ಒಂದು ಸಣ್ಣ ಬಳ್ಳಿ ಬೆಳೀತಿತ್ತು. ಅದು ಸಣ್ಣದು ಒಂದು ಈಟ ಕಂಟಿ ಇತ್ತು. ಅವಾಗ ಸುತ್ತ ಮುತ್ತ ವಿಶಾಲವಾದ ವೃಕ್ಷಗಳೆಲ್ಲ ಹರವಿಕೊಂಡಿತ್ತು. ಗಾಳಿ ಹೀಗೆ ತೀಡ್ತಿತ್ತು. ಅವಾಗ ಗಾಳಿ ಆ ಸಸಿಗೆ ಕೇಳ್ತು, ಏನು ಬೆಳಿತೀಯೋ ಇಷ್ಟೆಲ್ಲ ವೃಕ್ಷಗಳ ಮಧ್ಯ ನಿಂದ್ಯಾವ ಜೀವನ? ಎಂಥ ಎತ್ತರವಾದ ವೃಕ್ಷಗಳು, ವಿಶಾಲವಾದ ವೃಕ್ಷಗಳು, ಇದು ಮಹಾ ಅರಣ್ಯ. ಇಂಥಲ್ಲಿ ನೀನೊಂದು ಕಂಟಿಯಾಗಿ ಬೆಳಿತೀಯದೆ ಅಲ್ಲ, ನಿನ್ನ ಬೆಳವಣಿಗೆ ಏನು ಅರ್ಥ ಅದ ಅಂತ. ಆವಾಗ ಅದು ಬಳ್ಳಿ ಹೇಳ್ತು, ನಾನು ಬೆಳೆಯೋದದ, ನಾನು ಬೆಳಿತೇನೆ. ಎದಕ್ಕೆ ಬೆಳಿಬೇಕಂತ ಬೆಳೆಯೋದಿಲ್ಲ, ಒಂದು ಹೂ ಕೊಡಬೇಕು ಅಂತ ಬೆಳಿತೇನೆ. ಈ ಜಗತ್ತಿಗೆ ಒಂದು ಹೂವನ್ನು ಅರ್ಪಿಸಬೇಕು ನಾನು. ಎಂಥ ಸುಂದರವಾದ ಜಗತ್ತ ಇದು, ದೇವನ ಜಗತ್ತ, ನಂದು ಒಂದು ಅರ್ಪಣ. ನನಗೇನು ಸಾಧ್ಯದ ಅದನ್ನು ನಾನು ಮಾಡ್ತೇನೆ. ಒಂದು ಹೂವು ಕೊಟ್ಟೆ ಜೀವನ ಸಾರ್ಥಕ ಆಯಿತು, ಸಾರ್ಥಕವಾಯಿತು. ಗೊತ್ತಿರಲಿ, ಈ ವೃಕ್ಷಗಳಿಗಿಂತ ನನ್ನ ಹೂವು ಬಹಳ ಮಧುರವಾಗಿರ್ತದೆ, ಬಹಳ ಮಧುರವಾಗಿರ್ತದೆ. ಇಂದಿಲ್ಲ ನಾಳೆ ನಾನು ಹೂ ಕೊಟ್ಟ ಬಳಿಕ ಹೂವು ದೇವನ ತಲೆಗೆ ಏರ್ತದೆ, ಗಿಡಗಳು ಏರ್ತಾವೇನು? ಇಷ್ಟೆಲ್ಲ ಗಿಡಗಳು ಏರ್ತಾವೇನು? ನಂದು ಒಂದು ಸಾಮಾನ್ಯ ಹೂವು, ಗಾಳಿಯೇ ಆ ಹೂವಿನ ಸುಗಂಧವನ್ನು ನಿನಗೆ ಕೊಡ್ತೇನೆ, ನೀನು ಸುಗಂಧಿತ ಆಗ್ತಿ, ಗೊತ್ತದ ಏನು? ಅದು ಹೇಗೆ ಮಾತಾಡ್ತ. ನಾವು ಸಣ್ಣವರೋ ದೊಡ್ಡವರೋ ಮಹತ್ವದ್ದಲ್ಲ, ನಾವು ಇರೋದೇ ಒಂದು ಸುಂದರ ಹೂವು. ಅದು ಕೊಟ್ಟಂಗ, ಸೌರಭವನ್ನು ಕೊಟ್ಟಂಗ ನಾವಿರೋದೇ ಇದಕ್ಕಾಗಿ. ಸುಂದರವಾದ ಮಾತುಗಳು, ಸುಂದರವಾದ ನಡೆ. ಅದು ಅದಕ್ಕೆ ಅವರಂತಾರೆ, ನಡೆಯೊಳಗೆ ನುಡಿ ಇರಬೇಕು, ನುಡಿಯೊಳಗೆ ನಡೆ ಇರಬೇಕು, ಎರಡರಲ್ಲಿ ವ್ಯತ್ಯಾಸ ಇರಬಾರದು. ಬರೇ ನೋಡೋದು ಮಹತ್ವದ್ದಲ್ಲ, ನೋಡಿದ್ದನ್ನು ನುಡಿಯೋದು ಬಹಳ ಮಹತ್ವ.
ಬರೇ ನುಡಿಯೋದು ಮಹತ್ವದ್ದಲ್ಲ, ನುಡಿದದ್ದನ್ನು ನಡೆಯಲ್ಲಿ ತರೋದು ಬಹಳ ಮಹತ್ವದ್ದು. ಈ ಎರಡೂ ಬಹಳ ಅವಶ್ಯ. ಯಾವಾಗ ಎರಡನ್ನು ನಾವು ಜೋಡಿಸಿ ಜೋಡಿಸಿ ಸಾಕ್ತೇವಿ, ಅದರಲ್ಲಿ ಪೂರ್ಣ ತುಂಬುತ್ತ, ಪರಿಪೂರ್ಣ ತುಂಬಿ. ಮೂರನೆಯ ಸಾಲಿನಲ್ಲಿ ಆತ ಹೇಳ್ತಾನೆ, ಯಾವಾಗ ನಡೆ ನುಡಿಗಳಲ್ಲಿ ತುಂಬುತ್ತದ ಸೌಂದರ್ಯ, ಎರಡು ಒಂದಾಗಿ ಹೋಗ್ತಾವ, ಆ ಕ್ಷಣಕ್ಕೆ ಆ ಎರಡರೊಳಗೆ ನಡೆ ನುಡಿ ಎರಡರೊಳಗೆ ಪರಿಪೂರ್ಣ ತುಂಬಿ, ಅಲ್ಲಿಯೇ ಪರಿಪೂರ್ಣವಾದ ದೇವನೇ ತುಂಬಿಕೊಳ್ಳುತ್ತಾನ. ಎಷ್ಟು ಚೆನ್ನಾಗದ. ನೋಡಬೇಕು, ಮಾತನಾಡಬೇಕು. ಹಾಗಿತ್ತು ಅಂದ್ರೆ ದೇವನೇ ನಡೆಯಲ್ಲಿ, ನೋಟದಲ್ಲಿ, ನಮ್ಮ ನುಡಿಯಲ್ಲಿ ದೇವನ ವಾಸನೆ ಶುರುವಾಗ್ತದೆ, ದೇವನ ಸೌರಭ ಶುರುವಾಗ್ತದದ. ಆವಾಗ ನಮ್ಮ ಮಾತುಗಳಲ್ಲಿ ದಿವ್ಯತಾ, ನಮ್ಮ ನೋಟದಲ್ಲಿ ಪಾವಿತ್ರ್ಯತ ಅಲ್ಲವೇನು? ಇದಕ್ಕೆ ಅರವಿಂದ ಮಹರ್ಷಿಗಳು ಪರಿಪೂರ್ಣ ಯೋಗ, ಪೂರ್ಣ ಯೋಗ ಅಂತ ಹೆಸರ ಕೊಟ್ಟರು. ಪೂರ್ಣ ಯೋಗ, ನಡೆಯೊಳಗೆ ಪರಿಪೂರ್ಣ ತುಂಬಿ, ನುಡಿಯೊಳಗೆ ಪರಿಪೂರ್ಣ ತುಂಬಿ, ಎರಡೂ ಆಯಿತು ಅಂದರೆ ನಾವೇನು ಮಾಡ್ತೇವೆ? ನಾವು ಬೆರೆತು ಹೋಗ್ತೇವೆ. ಲಿಂಗದೊಡನೆ ಕೂಡುವುದು. ಯಾವಾಗ ಇಷ್ಟಾಯಿತೋ ನಮ್ಮ ಜೀವನ ಅದು ಲಿಂಗಮಯ, ದೇವಮಯ, ಡಿವಿನೈಸ್ಡ್. ಇದು ಅರವಿಂದ ಮಹರ್ಷಿಗಳು, ಇದು ಷಟ್ಸ್ಥಲ ಜ್ಞಾನಿಯಾದಂಥ ಶಿವಯೋಗಿ ಷಣ್ಮುಖ ಶಿವಯೋಗಿ ಅಖಂಡೇಶ್ವರ. ಅದಕ್ಕೆ ಪರಿಪೂರ್ಣ ಅಂತಾರೆ, ಅಖಂಡ ಪರಿಪೂರ್ಣ. ಇಂಥ ಪರಿಪೂರ್ಣ ನಮ್ಮ ನಡೆ ನಮ್ಮ ನುಡಿಯೊಳಗೆ ತುಂಬಿತು ಅಂದರೆ ನಡೆ ನುಡಿ ಬಿಟ್ಟು ಜೀವನ ಇಲ್ಲ. ಜೀವನಂದ್ರೇ ನಡೆಯೋದು, ಜೀವನಂದ್ರೇ ನುಡಿಯೋದು. ಆದ್ದರಿಂದ ಎರಡರಲ್ಲಿ ಪರಿಪೂರ್ಣತಾ ದಿವ್ಯತಾ ತುಂಬಿತು ಅಂದರೆ ಬದುಕಿನಲ್ಲಿ ತುಂಬಿತು. ಆವಾಗ ಒಬ್ಬ ಮನುಷ್ಯ ದೇವ ಮನುಷ್ಯನಾಗ್ತಾನ.
ಯಾಕೆ? ದೇವನೇ ತುಂಬ್ತದ, ಪಾವಿತ್ರ್ಯತೆ ತುಂಬ್ತದ. ಅಂಥವನಿಗೆ ದೇವ ಮನುಷ್ಯ. ಅರವಿಂದ ಮಹರ್ಷಿಗಳು ಬಹಳ ಅದ್ಭುತ ಜ್ಞಾನಿಗಳು, ಸಂಶೋಧನೆ ಮಾಡಿದವರು. ಅವರು ಹೇಳ್ತಾರೆ, ಮನುಷ್ಯ ಮನುಷ್ಯನ ಹಂತಕ್ಕದಾನೀಗ, ಈತ ಏರಿ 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 ಏನಾಗಬೇಕು? ಮಹಾಮಾನವನಾಗಬೇಕು. ಮುಂದೆ ದೇವಮಾನವನಾಗಬೇಕು. ಮನುಷ್ಯ ಮಹಾಮಾನವ, ದೇವಮಾನವ. ಅಲ್ಲಿಗೆ ಜೀವನದ ಪರಿಪೂರ್ಣತೆ ಆಯಿತು. ಜೀವ ವಿಕಾಸದ ಕೊನೆಯದು. ಅಂಥದ್ದು ಆಗಬೇಕಾಗಿದ್ರೆ ಏನೂ ಮಾಡಬೇಕಾಗಿಲ್ಲ. ನಡೆಯೊಳಗೆ ನುಡಿ ತುಂಬಿ, ನುಡಿಯೊಳಗೆ ನಡೆ ತುಂಬಿ, ನಡೆ ನುಡಿ ಎರಡರೊಳು ಪರಿಪೂರ್ಣ ತುಂಬಿ. ಎಷ್ಟು ಚೆನ್ನಾಗಿ ಸರಳ ಸರಳ ಸರಳ. ಇದೆಂಥ ಸುಂದರ ಸಾಧನ. ಇದರಾಗೇನೂ ಇಲ್ಲ. ಯಾವ ತಪಸ್ಸ ಅದು ಇದು ಮಂತ್ರ ತಂತ್ರ ಏನದ ಇದರಲ್ಲಿ? ಹಾಗ ನಡೆ ನುಡಿಗಳ ಮಧ್ಯ ಪರಿಪೂರ್ಣ ತುಂಬಿತು ಅಂದರೆ ಬದುಕ ಎಂಥ ಸುಂದರ ಆಗ್ತದೆ, ಎಷ್ಟು ಅದ್ಭುತ. ದೇಹ ಸುಂದರ ಪ್ರಶ್ನೆ ಅಲ್ಲ, ಮನಸ್ಸು ಸುಂದರ ಪ್ರಶ್ನೆ ಅಲ್ಲ, ಇಡೀ ಬದುಕ ಸುಂದರ. ಆ ಸೌಂದರ್ಯ ಎದರಿಂದ ಬರ್ತದಂದ್ರೆ ತುಂಬೋದರಿಂದ ಬರ್ತದ. ಮಾತಿನೊಳಗೆಲ್ಲ ದೃಶ್ಯ ತುಂಬಿರಬೇಕು, ಹೇಳಬೇಕು ಮನುಷ್ಯ. ಒಳ್ಳೆಯದನ್ನು ಕಂಡಾಗ ಹೇಳಬೇಕು ಮನುಷ್ಯ, ಮೌನ ಆಗಿರಬಾರ್ದು. ಈಗ ನಾನು ನಿಮ್ಮ ಮನೆಗೆ ಬರ್ತೇನೆ, ಎಷ್ಟು ಚಂದ ಸಣ್ಣ ಮನೆಯೇ ಇರಲಿ, ಪುಟ್ಟ ಮನೆ, ಪುಟ್ಟ ಮನೆ ಅಷ್ಟೇ, ಒಂದೆರಡು ನಿದ್ರೆಯ ಮನೆಗಳು, ಮಲಗೋ ಕೋಣೆಗಳು, ಒಂದು ಅಡಿಗೆ ಮನೆ, ಒಂದು ಚಿಕ್ಕ ಪಡಸಲೆ, ಇಷ್ಟೇ ಇರೋಲ್ಯಾಕ. ಆದರೆ ಎಷ್ಟು ಕಷ್ಟಪಟ್ಟು ನೀವು ಕಟ್ಟಿರ್ತೀರಲ್ಲ. ನಿಮ್ಮ ಮನೆಗೆ ಬಂದ ಬಳಿಕ ಎಷ್ಟು ಪುಟ್ಟದಾದ ಸುಂದರ ಮನೆ, ಇಷ್ಟಂದ್ರೆ ಸಾಕು. ಏನು ನಿಮ್ಮ ಮನೆ? ಅಲ್ಲಿ ನೋಡಬೇಕು ಮೈಸೂರಾಗ ಎಂಥ ಅರಮನೆ, ಇವನ ಗತಿಯೇನು, ಕರೆದವನ ಗತಿಯೇನು? ಆ ಮೈಸೂರು ಅರಮನೆ ತಗೊಂಡು ಏನು ಮಾಡೋದು? ಅಲ್ಲಿ ಅರಮನೆಯಾಗ ಬರೇ ನೋಡಾಕ ಅಲ್ಲಿ ಯಾರೂ ಇಲ್ಲ ಈಗ, ಅಲ್ಯಾರದಾರ? ಖಾಲೇ ಖಾಲೆ. ಇದು ಸಣ್ಣ ಮನ್ಯಾಗ ಹಂಗಲ್ಲ, ಪರಿಶ್ರಮ ಮಾಡಿದ ಮನೆ, ಸಂತೋಷದ ಮನೆ, ಕನಸಿನ ಮನೆ, ಆನಂದದ ಮನೆ. ಇದಕ್ಕಿಂತ ಹೆಚ್ಚಿಗೆ ಏನದ? ಸುಮ್ಮನೆ ಅನಬೇಕು ಶಬ್ದಗಳಲ್ಲಿ, ಮೌನವಾಗಿರಬಾರದು. ಮಾತು ಹೀಗೆ ಆಡೋದು, ನಡೆಯೊಳಗೆ ನುಡಿ ತುಂಬಿ ಬೇಕು. ನುಡಿಯೊಳಗೆ ನಡೆ ತುಂಬಿ, ಏನು ನುಡಿತೇವಿ ಅದರಾಗ ನಾವೇನು ನೋಡ್ತೇವಿ ಅದು ತುಂಬಿರಬೇಕು. ಎಷ್ಟು ಆನಂದ ಆಗ್ತದ ಹೇಳಿ, ಎಷ್ಟು ಸಂತೋಷ ಪಡ್ತಾರೆ. ಖರ್ಚು ಮಾಡಿದ್ದು, ಕಷ್ಟಪಟ್ಟಿದ್ದು ಅಷ್ಟೆಲ್ಲ ದಣಿವ ಹೋಗೇ ಬಿಡ್ತದೆ. ಶಾಂತಿ ಅಂತ ಮಾಡೋದಿಲ್ಲ, ಮನೆ ಗೃಹ ಶಾಂತಿ ಅಂತ ಮಾಡ್ತಾರೆ. ಏನು ಅಶಾಂತ ಆಗಿರ್ತದ ಮನೆ ಹೇಳಿ? ಯಾರೂ ಇಲ್ಲ, ಇನ್ನೂ ಪ್ರವೇಶ ಆಗಿಲ್ಲ, ಅವಾಗೇನು ಶಾಂತಿ? ಮನೆ ಮಸ್ತಾಗಿರ್ತದ. ಶಾಂತಿ ಮಾಡೋದಂದರೆ ಏನು ದಣುವ ಆಗಿರ್ತದಲ್ಲ, ಖರ್ಚು ಮಾಡಿ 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 ಕಷ್ಟಪಟ್ಟು ವರ್ಷ 2 ವರ್ಷ ಅವ್ರ ಬೆನ್ನು ಹತ್ತಿ ಇವ್ರ ಬೆನ್ನು ಹತ್ತಿ ಒಂದೇನು ಕಟ್ತೇವಿ, ದಣುವ ಆಗಿರ್ತದಲ್ಲ, ಆ ದಣಿವ ಆರಿಸೋದಕ್ಕೆ 4 ಮಂದಿನ ಕರಿತೇವಿ. ಅವರು ಏನು ಮನೆ ಅಂತಾರ ಶಾಂತ ಆಗ್ತದ ಅಷ್ಟೇ. ಆವಾಗ ಶಾಂತ. ಬರೇ ತಾವೇ ಹೊಕ್ಕರೆ ಶಾಂತ ಆಗ್ತದೇನು? ಆಗೋದಿಲ್ಲ. ನೀವು ಒಂದು ಇಟ ಕೊಡಿ, ಒಂದು ಸುಮ್ಮನೆ ಅನ್ನ ಸಾರು, ಒಂದು ಸ್ವಲ್ಪ ಒಂದೇಟು ಸಿಹಿ ಸಾಕು, ಶಾಂತ ಆಗ್ತದೆ. ಬಂದವರು ನಮ್ಮನ್ನು ಶಾಂತ ಮಾಡ್ತಾರ. ಇನ್ನು ಕೆಲವರು ಇರ್ತಾರ, ಅವರು ತಪ್ಪು ತೆಗಿಯಕ್ಕೆ ಶುರು ಮಾಡ್ತಾರೆ. ಈ ಕೋಣೆ ಇನ್ನೊಂದು ಫೂಟ್ ಹೆಚ್ಚಾಗಿದ್ರೆ ನಿಮಗೆ ಶ್ರೀಮಂತಿಕೆ ಬರ್ತದೆ. ಈ ಕಿಟಕಿ ಇನ್ನೊಂದು ಮೊಳ ಎಡಕ್ಕೆ ಸರಿದಿದ್ರೆ ಭಾರಿ ಆಗ್ತದೆ. ನಮ್ಮನ್ನು ಕೇಳಬೇಕಾಗಿತ್ತು ನೀವು. ಏನು ಮಾಡೋದು? ಇನ್ನಷ್ಟು ಅಶಾಂತಿ ಶುರು. ಗೃಹಶಾಂತಿ ಹೋಗಿ ಅಶಾಂತಿ. ಇಂಥವ್ರನ್ನ ಕರಿಬಾರದು. ಅದಕ್ಕೆ ಭಾರತೀಯರು ಏನು ಮಾಡಿದರು, ಆಕಳ ತಂದರು. ಈ ಮನುಷ್ಯರನ್ನೇ ಬೇಡ ಅಂತ.
ಅದು ಆನಂದವಾಗಿರ್ತದೆ. ಇವರು ಹೋಳಿಗೆ ಮುಂದೆ ಹಿಡಿದಿರ್ತಾರೆ, ಆನಂದವಾಗಿ ಉಣ್ಣಾಕ ಅದು ಒಳಗೆ ಬರ್ತದೆ, ಎಷ್ಟು ಸಂತೋಷ ಪಡ್ತದೆ ಮುಖದ ಮೇಲೆ. ಅದಕ್ಕೆ ಭಾರತೀಯರು ಬಹಳ ಜಾಣರು. ದನ ತಂದು ಆಕಳ ತಂದು ಒಳಗೆ ಹೋಗಿ ಶಾಂತ ಆಯಿತು ಅಂತ, ಯಾಕಂದ್ರೆ ಅದೇನೂ ಹೇಳೋದಿಲ್ಲ, ಅದು ತಾಪನೂ ಮಾಡ್ಕೊಳ್ಳೋದಿಲ್ಲ, ಆನಂದವಾಗಿ ನೋಡ್ತದ ಇವನ ಕಡೆ. ಆ ನೋಟದಲ್ಲಿ ಏನು ಅದ ಅಲ್ಲ, ಅದು ಇವನನ್ನು ಶಾಂತಗೊಳಿಸ್ತದೆ, ಅದು ಶಾಂತಗೊಳಿಸ್ತದೆ. ಅದಕ್ಕೆ ಯಾರನ್ನೂ ಕರೆಯೋ ಬದಲು ಇಂಥ ಒಂದೆರಡು ತಂದು ಒಳಗೆ ಅದನ್ನು ಉಣಿಸಿ ಕಳಿಸಿ ಬಿಟ್ರೆ ಇಷ್ಟು ಶಾಂತ ಮನೆ, ತಕರಾರ ಇಲ್ಲದ. ಹೌದಲ್ಲ ಹೇಳಿ? ಅದಕ್ಕೆ ನಡೆಯೊಳಗೆ ನುಡಿ ತುಂಬಿ, ನುಡಿಯೊಳಗೆ ನಡೆ ತುಂಬಿ, ಎರಡೂ ಮಧುರ ಸುಂದರ ಇರಬೇಕು. ಮಾತು ಮಧುರ, ನೋಟ ಸುಂದರ. ನಡೆ ಸುಂದರವಾಗಿರಬೇಕು, ನುಡಿ ಮಧುರವಾಗಿರಬೇಕು. ಹಾಗಿತ್ತು ಅಂದರೆ ಅದರಲ್ಲಿ ದೇವನೇ ತುಂಬುತ್ತಾನ. ನಡೆ ನುಡಿಯೊಳಗೆ ಎರಡರಲ್ಲಿಯೂ ದೇವ ತುಂಬಿ. ಎಷ್ಟು ಛಲೋ, ಏನು ದೊಡ್ಡ ವಚನ ಏನಿದು, ಸಣ್ಣ ವಚನ, ಆದರೆ ಎಷ್ಟು ಛಲೋ. ಇಂಥ ವಚನ ಹೀಗೆ ಹೋಗಿ ಮನ್ಯಾಗ ಹಾಕಿದ್ರೆ ಎಷ್ಟು ಮಸ್ತ್ ನಡೆ ನುಡಿ, ನಡೆ ನುಡಿ. ಇನ್ನೇನದ ಜೀವನ ಅಂದರೆ ಏನು? ನಡೆಯೋದು. ಜೀವನ ಅಂದರೆ ನುಡಿಯೋದು. ಮನುಷ್ಯ ಬಹಳ ಪುಣ್ಯವಂತ, ಬಹಳ ಸುದೈವಿ. ಪ್ರಾಣಿಗಳಿಗೆ ಸಿಗದಂಥ ಒಂದು ಅವಕಾಶ ಏನು ಅಂದರೆ ಮಾತು. ಮಾತುಗಳು ಇಷ್ಟು ಸ್ವಚ್ಛಂದಾಗಿ ಪ್ರಾಣಿಗಳು ಮಾತಾಡಲಿಕ್ಕಾಗೋದಿಲ್ಲ. ಮನುಷ್ಯನಿಗೆ ಅದೊಂದು ದತ್ತಿ, ಅದು ಬೆಳೀತು. ಎಂಥ ಛಲೋ ಮಾತು. ಒಂದೇನು ಮಾತು ಎಷ್ಟು ಸಶಕ್ತ ಇರ್ತದಂದ್ರೆ, ನಾ ಏನಾರ ಹಿಂಗಂದೆ ಇಷ್ಟೆಲ್ಲ ಜನರ ತಲೆಯಾಗ ಮೂಡೇ ಬಿಡ್ತು. ಇಲ್ಲೇನು? ಸೂರ್ಯ ಅಂತ ಇಷ್ಟು ಅಂದ್ರೆ ಸಾಕು, ಎಲ್ಲರ ತಲೆಯಾಗ ಸೂರ್ಯ ಒಂದೇ ಕ್ಷಣಕ್ಕೆ. ಚಿತ್ರ ಬರೆಯೋರಿಗೆ ಹಿಂಗೆ ಆಗೋದಿಲ್ಲ, ಪಾಪ ಕಷ್ಟಪಟ್ಟು ಒಂದ್ರ ಮ್ಯಾಗ ಬರಿಬೇಕಾಗ್ತದೆ. ಮಾತು ಅನ್ನೋದು ಬ್ರಷ್ ಅದ ಅಲ್ಲ, ಇದು ಎಲ್ಲ ಮನಸ್ಸುಗಳಲ್ಲಿ ಬರೆದು ಬಿಡ್ತದ. ಇಷ್ಟು ಸಾಮರ್ಥ್ಯ ಮಾತಿಗೆ. ಅದಕ್ಕೆ ಮಾತೆಂಬುದು ಹೇಳಿಲ್ಲ, ಎಷ್ಟು ಪ್ರಸಿದ್ಧ ಮಾತು ಶರಣರು ಹೇಳಿದ್ದಿದು. ಮಾತು ಎಂಬುದು ಜ್ಯೋತಿರ್ಲಿಂಗ.
ಎಷ್ಟು ಚಲೋ, ಸಾಕಲ್ಲ ಇಷ್ಟು. ಮಾತು ಹೆಂಗಿರಬೇಕು ಅಂದರೆ ಜ್ಯೋತಿಯಾಗಿರಬೇಕು. ಮಾತು ಹೇಗಿರಬೇಕು ಅಂದರೆ ಲಿಂಗವಾಗಿರಬೇಕು. ಮಾತು ಹೇಗಿರಬೇಕು? ಜ್ಯೋತಿರ್ಲಿಂಗವಾಗಿರಬೇಕು. ಅಂಥ ಮಾತುಗಳನ್ನು ಶರಣರು ಆಡಿ ಹೋದರು. ಅಂಥ ಒಂದು ಸಣ್ಣ ಮಾತು ಇದು. ನಡೆಯೊಳಗೆ ನುಡಿ ತುಂಬಿ. ನಾನು ಮತ್ತೆ ಮತ್ತೆ ಯಾಕಂತೀನಿ ಅಂದರೆ, ನೀವು ಮನೆಗೆ ಹೋಗೋದ್ರಾಗ ತಲೆಯಾಗದು ಎಡ್ಡ ಶಬ್ದದಾವ, ಅದ್ರಾಗ ಏನೂ ಇಲ್ಲ, ಆದರೆ ಮನೆಯನ್ನು ಸುಂದರ ಮಾಡ್ತಾವು. ಅದಕ್ಕೆ ನಡೆಯೊಳಗೆ ನುಡಿ ತುಂಬಿ, ನುಡಿಯೊಳಗೆ ನಡೆ ತುಂಬಿ, ನಡೆ ನುಡಿ ಎರಡರೊಳಗೆ ಪರಿಪೂರ್ಣ ತುಂಬಿ. ಹಿಂಗಾಯಿತು ಅಂದರೆ ಏನಾಗ್ತದೆ? ಲಿಂಗದೊಡನೆ ಕೂಡಿಬಿಡ್ತಾನ. ಅಂದರೆ ಜೀವನ ಲಿಂಗಮಯ ದೇವಮಯ ಆಗ್ತದೆ. ಎಷ್ಟು ನೋಡಬೇಕು ಸಮಾದ. ಅರವಿಂದ ಮಹರ್ಷಿಗಳ ಹೇಳೋದು, ಈ ಶಿವಯೋಗಿ ಅಥವಾ ಶರಣರ ಹೇಳೋದು ಎಷ್ಟು ಸಮ ಸಮ ಸಮ. ಅವರು 12ನೇ ಶತಮಾನದಾಗ, ಇವರು ಮೊನ್ನೆ ಹಿಂದಿನ ಶತಮಾನದಾಗ, ಇಬ್ಬರೂ ಮಹರ್ಷಿಗಳು. ಏನು ಸುಂದರ ಮಾತುಗಳು. ಅರವಿಂದರದು ಒಂದೇ ಒಂದು ಧ್ಯೇಯ ಇತ್ತು, ಏನು ಅಂದ್ರೆ ಈ ಜಗತ್ತಿಗೆ ದಿವ್ಯತೆಯನ್ನು ಇಳಿಸಬೇಕು ಅಂತ. ಜಗತ್ತಿನ ಮೇಲೆ ಎಲ್ಲರ ಜೀವನವು ಪವಿತ್ರ ಪವಿತ್ರ ಪರಿಪೂರ್ಣ ಆಗಬೇಕು, ಎಲ್ಲರ ಜೀವನವು ದಿವ್ಯವಾಗಬೇಕು, ಡಿವಿನೈಸೇಷನ್ ಆಫ್ ಲೈಫ್ ಆಗಬೇಕು. ಎಂಥ ಕನಸ ಕಂಡವರು ನಮ್ಮ ಭಾರತೀಯರು ಹೇಳಿ. ಒಬ್ರಿಬ್ರಲ್ಲ ಅಂದ್ರೆ ನನಗೆ ಒಳ್ಳೇದಾಗಲಿ ನಿಮಗೆ ಒಳ್ಳೇದಾಗಲಿ, ನಮ್ಮ ಜೀವನ ಚಲೋ ನಿಮ್ಮ ಜೀವನ ಚಲೋ ಅಂತ ಅಲ್ಲಿಲ್ಲ. ಇಡೀ ಮನುಕುಲದ ಇದೇನು ಜಗತ್ತದ ಪೃಥ್ವಿ ಮ್ಯಾಲ ಇಳಿಸಿ ಬಿಡಬೇಕು ದಿವ್ಯತೆಯನ್ನು ಅಂತ ಅವ್ರ ಕನಸು, ಅವ್ರ ಕನಸು. ಅದಕ್ಕೇನು ಮಾಡೋದು? ಅವರೊಂದು ಸಲಹೆ ಕೊಟ್ಟರು, ಅದಕ್ಕೆ ಒಂದು ಯೋಗ, ಆ ಯೋಗವೇ ಪೂರ್ಣ ಯೋಗ. ಪೂರ್ಣ ಯೋಗ ಅಂದ್ರೇನು? ನಡೆಯೊಳಗೆ ನುಡಿ ತುಂಬಿ, ನುಡಿಯೊಳಗೆ ಎಷ್ಟು ಚೆನ್ನಾಗಿ ಪರಿಪೂರ್ಣ ತುಂಬಿ. ಜೀವನದಲ್ಲಿ ಪರಿಪೂರ್ಣತೆ ತುಂಬಿತು ಅಂದರೆ ಪೂರ್ಣ ಯೋಗ. ಅದನ್ನೇ ಶರಣರು ಹೇಳಿದರು, ಪರಿಪೂರ್ಣ ತುಂಬಿ. ಹಂಗೆ ಬದುಕನ್ನು ಕಟ್ಟಿಕೋಬೇಕು, ಬದುಕನ್ನು ರೂಪಿಸಬೇಕು ಅಂತ ಹೊರಟರು.
ಇದೆಷ್ಟು ಚೆನ್ನಾಗಿದೆ ಇಂಥ ಬದುಕು. ಇಂಥ ಬದುಕಿಗೆ ಏನು ಬೇಕು? ಎರಡು ಅಂಗಗಳಿವು, ನಡೆ ನುಡಿ. ಇವು ಹೀಗೇ ಇರಬೇಕು. ನುಡಿ ಮಧುರವಾಗಿರಬೇಕು, ನಡೆ ಸುಂದರವಾಗಿರಬೇಕು, ಹೃದಯ ಶ್ರೀಮಂತ ಆಗಿರಬೇಕು. ಈ ಮೂರನ್ನು ಸಾಧಿಸಬೇಕಲ್ಲ, ಇದು ಸಾಧನ, ಇದು ಸಾಧನ. ಈ ನಡೆಯ ನೀತಿ, ಈ ನುಡಿಯ ನೀತಿ, ಈ ಮನಸ್ಸಿನ ನೀತಿ, ಈ ಮೂರು ಸರಿಯಾಗಿ ಇತ್ತು ಅಂದರೆ ಮನುಷ್ಯನ ಜೀವನ ಪರಿಪೂರ್ಣವಾಗ್ತದೆ. ಎಷ್ಟು ಚಲೋ ಮಾತು. ಏನರೇ ತರೋದಲ್ಲ, ಏನರೇ ಕೊಡೋದಲ್ಲ, ಒಂದರಲ್ಲಿ ಒಂದು ಬೆರೆಸೋದು, ಒಂದರಲ್ಲಿ ಒಂದು ಬೆರೆಸೋದು, ಅದರಲ್ಲಿ ಪರಿಪೂರ್ಣತೆಯನ್ನು ತುಂಬೋದು ಸಾಕಲ್ಲ.